ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಸಹ ಈ ವರ್ಷವೂ ಕಡೆ ಶ್ರಾವಣ ಸೋಮವಾರ ದಿವಸ ಏನು ಶನೇಶ್ವರ ಹಾಗೂ ದುರ್ಗಾಂಬ ದೇವಿಗೆ ಆರತಿ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಸಹ ಹಮ್ಮಿಕೊಂಡಿದ್ದೇವೆ.
ಮಳೆ ನಡೆಯುವ
ಈ ಈ ಈ ವರ್ಷ ಮಳೆಯೂ ಬರುತ್ತೆ. ಮಳೆಯ ನಡುವೆಯೂ ಸಹ ಭಕ್ತಾದಿಗಳು ಭಾಳ ವಿಜೃಂಭಣೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಬಂದು ಈ ಶನೇಶ್ವರ ಸ್ವಾಮಿಗೆ ಪಾತ್ರರಾಗಿದ್ದಾರೆ, ಕೃಪೆಗೆ ಪಾತ್ರರಾಗಿದ್ದಾರೆ.
ಹೆಚ್ಚಿನ ಸಂಖ್ಯೆ ಕೃಪೆಗೆ
ಮತ್ತು ಮತ್ತು ಈ ಊರಿನ ಮುಖಂಡರು ಮತ್ತು ಊರಿನ ಮುಖಂಡರು, ಗ್ರಾಮಸ್ಥರು, ಪ್ರತಿನಿಧಿಗಳು ಎಲ್ಲ ಸಹ ಭಕ್ತಾದಿಗಳು ಈ ಗ್ರಾಮಕ್ಕೆ ಆಗಮಿಸಿ ಶನೇಶ್ವರ ಕೃ ಪಾತ್ರರಾಗಿದ್ದಾರೆ.
ಸಾಯಂಕಾಲ.
ಉತ್ತಮವಾದ ಬೆಳೆ, ರೈತರಲ್ಲಿ ಉತ್ತಮವಾದ ಬೆಳೆ,
ಹಾಗೆ ಪ್ರತ್ಯಕ್ಷವಾಗಿ
ಬಾ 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 ಸತೀಶ್.
ರೈತರಲ್ಲಿ ಉತ್ತಮವಾದ ಬೆಳೆ ಮಳೆ ಆಗಲೆಂದು ಈ ಶನೇಶ್ವರ ಸ್ವಾಮಿಗೆ ಹಾಗೂ ದುರ್ಗಾಂಬ ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ. ಗ್ರಾಮಸ್ಥರು ಮತ್ತು ಅಕ್ಕ ಅಕ್ಕಪಕ್ಕದ ಗ್ರಾಮಸ್ಥರು ಆಗ ಆಗಮಿಸಿ ಶ್ರೀ ಶನೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು.
ವೀರಗಾನಹಳ್ಳಿ ಗ್ರಾಮಸ್ಥ ಶ್ರೀ ದುರ್ಗಾಂಬಾದೇವಿ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷವೂ ಶನಿಮಹಾತ್ಮ್ಯದ ನವಗ್ರಹ ಪೂಜೆ ಮಾಡಿಸಿ ಇದನ್ನು ಮಾಡ್ತೀವಿ. ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಲಾಸ್ಟ್ನೇ ಸೋಮವಾರದ ದಿವಸ ಈ ಕಾರ್ಯಕ್ರಮ ಮಾಡ್ತೀವಿ. ದುರ್ಗಮ್ಮನ ದೇವಸ್ಥಾನ ಇದು ಪವರ್ಫುಲ್ ದೇವಸ್ಥಾನ, ಇವತ್ತು ನಿನ್ನೆ ಅಲ್ಲ, ಈ ಮುನ್ನೂರು ನಾನ್ನೂರು ವರ್ಷದಿಂದ ಭೂಮಿ ಹೊಡೆದಿರೋ ಅಂಥ ದೇವರು ಇದು. ಇಲ್ಲಿ ಶಕ್ತಿ ಜಾಸ್ತಿ ಐತೆ. ಈ ಕಾರ್ಯಕ್ರಮನ ಊರಲ್ಲಿ ಭಾಳ ಒಳ್ಳೆಯವರು ನಮ್ಮ ವೀರಗಾನಹಳ್ಳಿ ಜನ, ವೀರಗಾನಹಳ್ಳಿ ಗ್ರಾಮಸ್ಥರು ಭಾಳ ಒಳ್ಳೆಯವರು. ಯಾವುದೋ ತಂಟೆ ತಕರಾರು ಇಲ್ದಂಗೆ ಪ್ರತಿ ವರ್ಷವೂ ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ವೀರಗಾನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲ ಒಳ್ಳೇದಾಗಲಿ ಅಂತನ ದುರ್ಗಮ್ಮನಲ್ಲಿ ಬೇಡ್ಕೊಳ್ತೀವಿ.
ಹಾಗೆ ಪ್ರತ್ಯಕ್ಷವಾಗಿ ವೀರಗಾನಹಳ್ಳಿ ಗ್ರಾಮದಲ್ಲಿ ಈ ದಿನ ನಾವು ಕಡೆ ಶ್ರಾವಣ ಸೋಮವಾರದಂದು ಶ್ರೀ ದುರ್ಗಾಂಬ ದೇವಿಗೆ ಹಾಗೂ ಶನೇಶ್ವರಿಗೆ ಆರತಿ ಪ್ರಯುಕ್ತ ಊರಿನ ಗ್ರಾಮಸ್ಥರ ಸೇರಿದ್ದಾರೆ. ಈ ಮಳೆ ನಡುವೆ ಕೂಡ ಗ್ರಾಮಸ್ಥರ ಭಾಳ ಅದ್ಧೂರಿಯ ವಿಜೃಂಭಣೆಯಿಂದ ದೇವ್ರ ಕಾರ್ಯಕ್ಕೆ ಬಂದಿದ್ದಾರೆ. ಭಾಳ ಖುಷಿ ಆಯ್ತು ನೋಡೋಕ್ಕೆ. ಹಾಗೆ ಈ ದಿನ ರಾತ್ರಿ ಹರಿಕತೆ, ಶನಿ ಪ್ರಭಾವ ಅಥವಾ ರಾಜ ವಿಕ್ರಮ ಅಲ್ಲಪ್ಪ ಹರಿಕತೆ ಇರುತ್ತೆ. ಆರು ಆರೂವರೆಗೆಲ್ಲ ಸರಿ ಸರಿಯಾಗಿ ಶುರುವಾಗ್ತದೆ. ಎಲ್ಲ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಶನೇಶ್ವರನ ಕೃಪೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.